ಪರಿಸರದ ಅಧ್ಯಯನದಲ್ಲಿ ಜೌಗು ಪ್ರದೇಶದ ಬಗ್ಗೆ ಏನು ಕ್ವಶನ್ ಕೇಳಬಹುದು ಮತ್ತು ಅದರ ಪ್ರಾಮುಖ್ಯತೆಗಳು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ವಸ್ತು ವಿಷಯ ಗೊತ್ತಿರಬೇಕು. ಎರಡನೆಯದ್ದು ಭಾರತದಲ್ಲಿ ಅದರ ಪ್ರಾಮುಖ್ಯತೆಗಳು ಗೊತ್ತಿರಬೇಕು, ಒಂದಿಷ್ಟು ಅದಕ್ಕೆ ಪೂರಕವಾದ ವಿಚಾರಗಳು. ಫಸ್ಟ್ ಏನದಂದ್ರ ವೆಟ್ಲ್ಯಾಂಡ್ ಇಂಟರ್ನ್ಯಾಷನಲ್ ಅಂತ ಹೇಳಿ ಒಂದು ವರ್ಡ್ ಬರ್ತದೆ. ವೆಟ್ಲ್ಯಾಂಡ್ ಅಂದ್ರೆ ಇದರ ಅರ್ಥ ಏನು ಅಂದ್ರೆ ಜೌಗು ಪ್ರದೇಶ ಅಥವಾ ತರಿ ಭೂಮಿ ಅಂತಾರ. ಈ ನೀರ್ ನಿಂತ ಜಾಗಕ್ಕಂತಾರ. ಈ ರೀತಿಯಾದಂತ ಒಂದೇ ಕಡೆ ನೀರ್ ನಿಂದಿರ್ತದಲ್ಲ, ಇದಕ್ಕ ಜೌಗು ಪ್ರದೇಶ, ತರಿ ಭೂಮಿ ಅಂತಾರ. ಹಾಗಾಗಿ ಈ ಜೌಗು ಪ್ರದೇಶ ಅಥವಾ ತರು ಭೂಮಿ ಅಥವಾ ವೆಟ್ಲ್ಯಾಂಡ್ ಇಂಟರ್ನ್ಯಾಷನಲ್ ಇದು ಆಕ್ಚುಲಿ ಯಾವಾಗ ಸ್ಥಾಪನೆ ಆಗಿದೆ ಅಂದ್ರೆ 1954ದೊಳಗೆ ಸ್ಥಾಪನೆ ಆಗಿತ್ತು. ಆದರೆ ಇದರ ಪ್ರಾಮುಖ್ಯತೆ ತಡವಾಗಿ ಬಂದಿದ್ದು. ಈ ವೆಟ್ಲ್ಯಾಂಡ್ ಇಂಟರ್ನ್ಯಾಷನಲ್ ಇದು ಒಂದು NGO ಅದ, ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್, ಸರ್ಕಾರಿ ಏತರ ಸಂಸ್ಥೆಯಾಗಿದೆ. UPSC ಕ್ವಶನ್ದಾಗ ಕೇಳಿದ್ದಿದ್ದು ಒಂದು ಕಾನ್ಸೆಪ್ಟ್. ಇದೇ ಜೌಗು ಪ್ರದೇಶ, ಇದಕ್ಕ ಜೌಗು ಭೂಮಿ ಅಂತ ಹೇಳಿ ಕರೀತಾರ. ಈ ಜೌಗು ಭೂಮಿಗೆ ಇನ್ನೊಂದು ನಾವು ಏನನ್ನಬೇಕು ಅಂದ್ರೆ ತರಿ ಭೂಮಿ ಅಂತ ಹೇಳಿ ಕರಿತೇವೆ. ವೆಟ್ಲ್ಯಾಂಡ್, ತರಿ ಭೂಮಿ ಅಂತೇಳಿ ಕರಿಬಹುದು. ಈ ಜೌಗು ಭೂಮಿ, ತರಿ ಭೂಮಿಗಳ ಸಂರಕ್ಷಣೆ ಮಾಡುವ ಸಲುವಾಗಿ ರಾಮ್ಸಾರ್ ಎನ್ನುವ ಒಂದು ಸ್ಥಳದಲ್ಲಿ ಅಥವಾ ನಗರದಲ್ಲಿ ಸಭೆ ಸೇರಿದ್ರು. ಆ ರಾಮ್ಸಾರ್ ಎನ್ನುವ ಸಭೆ ಸೇರ್ತಾರಲ್ರಿ, ಇದು ಎಲ್ಲದ ಅಂದ್ರೆ ಇರಾನ ದೇಶದೊಳಗ ಇರುವಂತ ಒಂದು ನಗರ. ಇದು ಫಸ್ಟ್ ನಮ್ ಕಾನ್ಸೆಪ್ಟ್. ಈ ರಾಮ್ಸಾರದಲ್ಲಿ ಸಭೆ ಸೇರಿ ಏನದಂದ್ರೆ ಒಂದು ಒಪ್ಪಂದವಾಯಿತು. 2 ಫೆಬ್ರವರಿ 1971ರಲ್ಲಿ ಇದಕ್ಕೆ ಒಪ್ಪಂದವಾಯಿತು. ಇದು ನಮಗೆ ಬಹಳ ಕರೆಕ್ಟಾಗಿ ಗೊತ್ತಿರಬೇಕು. 2 ಫೆಬ್ರವರಿ 1971ಕ್ಕ ಈ ತರಿ ಭೂಮಿ ಅಥವಾ ವೆಟ್ಲ್ಯಾಂಡ್ಗಳ ಸಂರಕ್ಷಣೆ. ಈ ಒಪ್ಪಂದಕ್ಕೆ ಕಾರಣವಾದ ವ್ಯಕ್ತಿಗಳು ಯಾರದರ ಅಂತಂದ್ರ ಇರಾನ್ ದೇಶದಲ್ಲಿ ಫಿರೋಜ್ ಎನ್ನುವ ಒಬ್ಬ ಸಚಿವರು ಇರ್ತಾರ. ಯಾರು ಅವ್ರ ಹೆಸರು? ಫಿರೋಜ್. ಮತ್ತು ಏನೋ ಒಬ್ಬರು ಫ್ರಾನ್ಸ್ ದೇಶದ ಹಾಫ್ಮನ್ ಅನ್ನೋರು, ಇವರ ಪ್ರಯತ್ನದಿಂದ ಇದು ಒಪ್ಪಂದವಾಯಿತು. ಇದರ ಕಾನ್ಸೆಪ್ಟ್ ಫಸ್ಟ್. ರಾಮ್ಸಾರ್ ಎನ್ನುವ ನಗರ ಇರುವುದು ಇರಾನ್ ದೇಶದಲ್ಲಿ. 2 ಫೆಬ್ರವರಿ 1971ಕ್ಕ ಒಪ್ಪಂದಕ್ಕೆ ಸಹಿ ಆಯಿತು. ಈ ಒಪ್ಪಂದಕ್ಕೆ ಕಾರಣವಾದ ವ್ಯಕ್ತಿಗಳು ಫಿರೋಜ್ ಮತ್ತು ಹಾಫ್ಮನ್. ಹಾಗಾದರೆ ಈ ಒಪ್ಪಂದದಲ್ಲಿ ಏನದಂದ್ರೆ ಉದ್ದೇಶ ಏನಿತ್ತು ಅಂದ್ರ ಪ್ರಪಂಚದಾದ್ಯಂತ ಇರುವ ಜೌಗು ಪ್ರದೇಶಗಳ ಸಂರಕ್ಷಣೆ ಮಾಡುವುದು.
ಜೌಗು ಪ್ರದೇಶದೊಳಗೆ ಏನು ಸಂರಕ್ಷಣೆ ಮಾಡೋದು ಅನ್ನೋದು ಬೇಕಲ್ರಿ ವರ್ಡ. ಆ ಜೌಗು ಪ್ರದೇಶಗಳ ಸಂರಕ್ಷಣೆಯ ಉದ್ದೇಶ ಯಾಕಿತ್ತು? ಇದು ನೀರಿದ್ದುದು ಇರಲಕ್ಕಂತೇಳಿ ಬಿಡಬಹುದು, ಆದರೆ ಇದರಾಗಿರುವಂತಹ ಜಲಚರ ಪಕ್ಷಿಗಳ ಸಂರಕ್ಷಣೆ ಮಾಡಬೇಕ್ರಿ. ಯಾವಾಗ ವೆಟ್ಲ್ಯಾಂಡ್ಗಳ ಹಾಳಾದು ಅಥವಾ ಏನಂತಂದ್ರೆ ಈ ತರಿ ಭೂಮಿಗಳು ಇರ್ಲಾರ್ದಂಗ ಆಯ್ತಂದ್ರೆ ಜಲಪಕ್ಷಿಗಳು ಆವಾಸ ಕಳ್ಕೊತಾವ. ಹಾಗಾಗಿ ಏನಂದ್ರೆ ರಾಮ್ಸಾರ್ ತರಿ ಭೂಮಿಯ ಉದ್ದೇಶ ಜೌಗು ಪ್ರದೇಶದಲ್ಲಿರುವಂತಹ ಜಲಪಕ್ಷಿಗಳ ಸಂರಕ್ಷಣೆ ಮಾಡುವ ಉದ್ದೇಶವನ್ನು ಹೊಂದಲಾಗಿದೆ. ಈ ಪಕ್ಷಿಗಳ ಸಂರಕ್ಷಣೆ ಮಾಡಬೇಕು, ಇದರ ಕಾನ್ಸೆಪ್ಟೇ ಇದು. ಹಾಗಾದರೆ ಈ ಒಪ್ಪಂದ ಕಾರ್ಯಾರಂಭ ಅಥವಾ ಕಾರ್ಯರೂಪಕ್ಕೆ ಯಾವಾಗ ಬಂತು ಅಂತ ಕೇಳಿದ್ರೆ 21 ಡಿಸೆಂಬರ್ 1975ಕ್ಕೆ ಕಾರ್ಯಾರಂಭಕ್ಕೆ ಬಂತು. ಇನ್ನ ಪ್ರಪಂಚದಾದ್ಯಂತ ಒಂದಿಷ್ಟು ವೆಟ್ಲ್ಯಾಂಡ್ಗಳನ್ನು ಡಿಕ್ಲರೇಷನ್ ಮಾಡ್ಯಾರ, ಅಂದ್ರೆ ಘೋಷಣೆಯಾಗಿದೆ. ಹಾಗಾಗಿ ಪ್ರಪಂಚದಲ್ಲಿ ಅತಿ ಹೆಚ್ಚು ತರಿ ಭೂಮಿ ಅಥವಾ ವೆಟ್ಲ್ಯಾಂಡ್ಗಳನ್ನು ಹೊಂದಿರುವ ದೇಶ ಯಾವುದಂದ್ರೆ UK, United Kingdom. 175 ಅದಾವ್ರಿ ಟೋಟಲ್. UK ಎನ್ನುವುದೇ ಅತಿ ಹೆಚ್ಚು ಏನಂದ್ರೆ ವೆಟ್ಲ್ಯಾಂಡ್ಗಳನ್ನು ಅಥವಾ ರಾಮ್ಸಾರ್ ಸೈಟ್ಗಳನ್ನು ಹೊಂದಿರುವಂತಹ ದೇಶ ಇದು. ಇನ್ನ ಇದು ಇದಕ್ಕೆ ಕಾನ್ಸೆಪ್ಟ್ ಆಯ್ತು. ಭಾರತಕ್ಕ ರಾಮ್ಸಾರಕ್ಕ ಏನು ರಿಲೇಷನ್ ಅದ ಅಂದ್ರ, ಭಾರತ 1 ಫೆಬ್ರವರಿ 1982ರಂದು ಇದರ ಸದಸ್ಯತ್ವ ಪಡ್ಕೋತು. ಎದರ ಸದಸ್ಯತ್ವ ಅಂದ್ರೆ ರಾಮ್ಸಾರ್ ಸೈಟದಲ್ಲಿ ಒಂದು ಸದಸ್ಯತ್ವ ಹೊಂದಿತ್ತು. ಅದರ ಪ್ರಕಾರ ಅಂದಂಗ 1 ಫೆಬ್ರವರಿ 1982ಕ್ಕೆ ಭಾರತ ರಾಮ್ಸಾರ ನೆಲೆಗಳಿಗೆ ಏನಂದ್ರೆ ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಇದು ಇಷ್ಟು ಫಸ್ಟ್ ನಮಗ ಇದರ ಕಾನ್ಸೆಪ್ಟ್ ಗೊತ್ತಾಯ್ತು. ಮೇನ್ ಉದ್ದೇಶ ಜಲಪಕ್ಷಿಗಳ ಸಂರಕ್ಷಣೆ. ಹೌದು, ಜಲಪಕ್ಷಿಗಳು ನೀರ್ನಾಗ ಈಜ್ತಾವಲ್ರಿ. ಈಜ್ಬೇಕು ಅಂದ್ರೆ ಅವತ್ರ ಪಾದಗಳು ಇವೆಲ್ಲ ಬ್ಲಾಕ್ ಆಗಿರ್ತಾವ, ಒಂಥರ ದೋಣಿಗೆ ಹಾಕುವ ಹುಟ್ಟಾದಂಗ ಆಗಿರ್ತದ. ಇವಕ್ಕ ಎಂಥ ಪಾದಗಳ ತರ ಅಂತ ಕೇಳ್ತಾರ. ವೆಬ್ ಫುಟ್ಸ್. ಜಲಪಕ್ಷಿಗಳು ಎಂಥವು ಅಂದ್ರ ವೆಬ್ ಫುಟ್ ಹೊಂದಿರುತ್ತವೆ. ಅಂದ್ರೆ ಒಂಥರ ದೋಣಿಗೆ ಹುಟ್ಟಾಕುವ ರೀತಿದೊಳಗೆ ಆಗಿರ್ತಾವ, ಹಿಂಗ ಆರಾಮ್ ಈಜು ಹೋಗಲಕ್ಕ ಅಂತೇಳಿ. ಇಷ್ಟು ಕಾನ್ಸೆಪ್ಟ್ ಅದ. ಇನ್ನ ಇದಕ್ಕ ಭಾರತಕ್ಕ ಏನೇನದ ಇದರ ಕಾನ್ಸೆಪ್ಟ್ಗಳು ಅನ್ನೋದು ಬೇಕು. ಭಾರತದಲ್ಲಿ ಇದು ತರಿ ಭೂಮಿಗಳ ಸಂರಕ್ಷಣೆ ಎನ್ನುವುದು ಕೇಂದ್ರ ಅರಣ್ಯ ಮತ್ತು ಪರಿಸರ ಸಂರಕ್ಷಣಾ ಸಚಿವಾಲಯದ ಅಧೀನಕ್ಕೆ ಬರುತ್ತದೆ. ಕೇಂದ್ರ ಅರಣ್ಯ ಮತ್ತು ಪರಿಸರ ಸಂರಕ್ಷಣಾ ಸಚಿವಾಲಯದಲ್ಲಿ ತರಿ ಭೂಮಿಗಳ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಅದ. ಭಾರತ ಎಂದು ಇದಕ್ಕ ಒಪ್ಪಂದಕ್ಕೆ ಸಹಿ ಹಾಕ್ಯದ ಅಂತ ಕೇಳಿದ್ರೆ 1 ಫೆಬ್ರವರಿ 1982ಕ್ಕ ರಾಮ್ಸಾರ್ ಸೈಟ್ಗಳಿಗೆ ಒಪ್ಪಂದಕ್ಕೆ ಸಹಿ ಆಗ್ತದೆ.
ಭಾರತದಲ್ಲಿರುವ ಒಟ್ಟು ತರಿ ಭೂಮಿಗಳ ಒಟ್ಟು ವಿಸ್ತಾರ ಕೇಳ್ತಾರ. ಟೋಟಲ್ ಎಷ್ಟರಿ ಏರಿಯಾ ಅದ ಅಂತ ಕೇಳ್ತಾರ. ಒಂದು 13,41,884 ಎಕರೆ ಅದ. ಸಾರಿ, ಹೆಕ್ಟಾರ್ ಅನ್ರಿ, ಹೆಕ್ಟಾರ್. ಇಷ್ಟು ಹೆಕ್ಟಾರ್ ಪ್ರದೇಶ ಹೊಂದಿದೆ ಭಾರತ. ಹಾಗಾದ್ರೆ ಭಾರತದಲ್ಲಿ ಟೋಟಲ್ ಎಷ್ಟರೇ ಏನಂದ್ರ ರಾಮ್ಸಾರ್ ತರಿ ಭೂಮಿಗಳು ಅದಾವ ಅಂತ ಕೇಳಿದ್ರೆ 80 ಟೋಟಲ್ ರಾಮ್ಸಾರ್ ತರಿ ಭೂಮಿಗಳು ಅದಾವ. ಇನ್ನ ಭಾರತದಲ್ಲಿ ಮೊದಲಿಗೆ ಘೋಷಿಸಲ್ಪಟ್ಟ ರಾಮ್ಸಾರ್ ತರಿ ಭೂಮಿ ಯಾವುದು ಅಂತ ಕೇಳ್ತಾರ. ಫಸ್ಟ್ ಘೋಷಣೆಯಾಗಿದ್ದು ಭಾರತದಲ್ಲಿ ಮೊದಲಿಗೆ ಘೋಷಿಸಲ್ಪಟ್ಟ ತರಿ ಭೂಮಿ ಯಾವುದು ಅಂತ ಕೇಳಿದ್ರಂದ್ರ ಇಲ್ಲ. ಭಾರತದಲ್ಲಿ ಮೊದಲಿಗೆ ಘೋಷಿಸಲ್ಪಟ್ಟಿರುವುದು ತರಿ ಭೂಮಿ ಅಂದ್ರೆ ಚಿಲ್ಕಾ ಸರೋವರ. ಈ ಚಿಲ್ಕಾ ಸರೋವರ ಎಲ್ಲದ ಅಂತ ಕೇಳಿದ್ರು ಅಂದ್ರೆ ಒಡಿಸ್ಸಾ, ಒಡಿಸ್ಸಾ ರಾಜ್ಯದ ಚಿಲ್ಕಾ ವೆಟ್ಲ್ಯಾಂಡ್. ಇದು ಭಾರತದಲ್ಲಿ ಮೊದಲಿಗೆ ಫಸ್ಟ್ ವೆಟ್ಲ್ಯಾಂಡ್ ಅಂತ ಹೇಳಿ ತಿಳ್ಕೊಳ್ಳೋಣ, ಫಸ್ಟ್ ವೆಟ್ಲ್ಯಾಂಡ್. ಇನ್ನು ನೆಕ್ಸ್ಟ್, ಭಾರತದಲ್ಲಿ ಅತಿ ದೊಡ್ಡದಾದ ವೆಟ್ಲ್ಯಾಂಡ್ ಯಾವುದದ ಅಂತ ಕೇಳ್ತಾರ. ಲಾರ್ಜೆಸ್ಟ್ ಅನ್ನಂಗ್ರಿ ಇಲ್ಲಿ ಬರ್ತದೆ ಸುಂದರಬನ್ಸ್ ಅಂತ ಹೇಳಿ. ಸುಂದರಬನ್ಸ್ ಎನ್ನುವುದು ಇದು ಎಲ್ಲದ ಅಂದ್ರೆ West Bengal. Sundarbans wetland West ಬೆಂಗಾಲದಲ್ಲಿ ಬರ್ತದೆ. ಇದು ಭಾರತದ ದೊಡ್ಡದಾದ wetland, largest wetland in India ಇದು ಹೇಳ. ಭಾರತದಲ್ಲಿ ಚಿಕ್ಕದಾದ ವೆಟ್ಲ್ಯಾಂಡ್ ಯಾವುದು ಅಂದ್ರೆ ಇಲ್ಲದ ರೇಣುಕಾ ಅಂತ ಹೇಳಿ ಬರ್ತದೆ. ಅಂದ್ರೆ ಅತಿ ಸಣ್ಣದಿದು. ಚಿಕ್ಕದಾದದ್ದು ಯಾವುದು ಅಂದ್ರೆ ರೇಣುಕಾ. ಇದು ಎಲ್ಲದ ಅಂದ್ರೆ ಹಿಮಾಚಲ ಪ್ರದೇಶದಲ್ಲಿ ಬರ್ತದೆ. Smallest wetland in India, smallest wetland ಅಂತ ಹೇಳಿ ಹೇಳ್ಕೋಬೇಕು. ಇನ್ನ ಭಾರತದಲ್ಲಿ ಮಾನವ ನಿರ್ಮಿತ first artificial wetland in India, ಭಾರತದಲ್ಲಿ ಮಾನವನಿಂದ ಕೃತಕವಾಗಿ ನಿರ್ಮಿಸಲ್ಪಟ್ಟ ತರಿಭೂಮಿ ಯಾವುದು ಅಂತ ಕೇಳ್ತಾರ. ಆರ್ಟಿಫಿಷಿಯಲ್ ಇರಬೇಕು. ಇಲ್ಲಿ ಮಧ್ಯಪ್ರದೇಶದೊಳಗೆ ಬರ್ತದೆ ಸರ್. ಮಧ್ಯಪ್ರದೇಶದಲ್ಲಿ ಬರುವ ಭೋಜ್. ಭೋಜ್ ಅನ್ನೋದು ಎಲ್ಲದ ಅಂದ್ರೆ ಮಧ್ಯಪ್ರದೇಶ್. ಇದು ಫಸ್ಟ್ ಕೃತಕ ತರಿ ಭೂಮಿ, ಆರ್ಟಿಫಿಷಿಯಲ್ ಕೃತಕವಾದ ವೆಟ್ಲ್ಯಾಂಡ್ ಅಂತ ಹೇಳಿ ತಿಳ್ಕೊಳ್ಳೋದು. ಇದರ ಕಾನ್ಸೆಪ್ಟ್ ಏನೇನದ ಒಂದು ಕ್ಲಿಯರ್ ಮಾಡ್ಕೊಂಡು ಬಿಡೋದು. ಅತಿ ಹೆಚ್ಚು ತರಿ ಭೂಮಿಗಳನ್ನು ಹೊಂದಿರುವ ರಾಜ್ಯ ತಮಿಳುನಾಡು. ಟೋಟಲ್ 16 ಸೈಟ್ಸ್ ಅದಾವ್ರಿ ಇದ್ರೊಳಗೆ. ಸೆಕೆಂಡ್ ಹೈಯೆಸ್ಟ್ ತರಿ ಭೂಮಿಗಳನ್ನು ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ್. ಉತ್ತರ ಪ್ರದೇಶದೊಳಗೆ 10 ಸೈಟ್ಸ್ಗಳದಾವ. ಹಾಗಾದರೆ ಭಾರತದಲ್ಲಿ ಅತಿ ವಿಸ್ತಾರವಾದ ರಾಮ್ಸಾರ್ ಸೈಟ್ಗಳು ಅಥವಾ ವೆಟ್ಲ್ಯಾಂಡ್ಗಳನ್ನು ಹೊಂದಿರುವ ರಾಜ್ಯ ವಿಸ್ತಾರ ಏರಿಯಾದೊಳಗ ಗುಜರಾತ್. ಗುಜರಾತ್ ಬಹಳಷ್ಟು ವಿಸ್ತಾರವಾದ ತರಿ ಭೂಮಿಯ ಪ್ರದೇಶವನ್ನು ಹೊಂದಿದೆ. ಇದು Gujarat approximately 1/4 of the total Indian wetland. ಭಾರತದಲ್ಲಿ ಘೋಷಿಸಲ್ಪಟ್ಟ ಒಟ್ಟು ಏನಂದ್ರೆ ತರಿ ಭೂಮಿಗಳಲ್ಲಿ ಇದು 1/4 ಪ್ರಮಾಣವನ್ನು ಹೊಂದಿದೆ. 1/4 ಅಂದ್ರೆ ಒಂದು 23.14 ಹಿಂಗ್ರಿ. ಅಪ್ರಾಕ್ಸಿಮೇಟ್ಲಿ ಏನದಂದ್ರ 23% ತರಿ ಭೂಮಿ ಇಲ್ಲೇ ಅದರ ಇಂಡಿಯಾದಾಗಿಂದು ತರಿ ಭೂಮಿ ಅಥವಾ ವೆಟ್ಲ್ಯಾಂಡ್ ಇದೇ ಹೊಂದ್ಯದ. ಇಷ್ಟರದೊಳಗೆ 23% ಇದೇ ರಾಜ್ಯ ಹೊಂದ್ಯದ. ಇನ್ನ ಈ ವೆಟ್ಲ್ಯಾಂಡ್ಗಳನ್ನು ಟೋಟಲ್ ಎಷ್ಟು ಭಾರತದೊಳಗ ಡಿವೈಡ್ ಮಾಡ್ಯಾರ ಅಂತ ಕೇಳ್ತಾರೆ. ಎಷ್ಟು ಟೈಪ್ ಅದಾವ? ಟೋಟಲ್ 8 ಭಾಗಗಳಾಗಿ ತರಿ ಭೂಮಿಗಳನ್ನು ಭಾರತದಲ್ಲಿ ವಿಭಜಿಸಲ್ಪಟ್ಟಿವೆ. 8 ಪ್ರಕಾರಗಳಲ್ಲಿ ವಿಭಜನೆ ಮಾಡಲಾಗಿದೆ ಟೋಟಲ್. ಆದ್ರೆ ಹಂಚಿಕೆ ಮಾಡಿದ್ದು 3 ರೀತಿಯಿಂದ. ಒಂದನೇದ್ದು ಇನ್ಲ್ಯಾಂಡ್, ಎರಡನೆಯದ್ದು ಕೋಸ್ಟಲ್, ಮೂರನೆಯದು ಇತರೆ ಅದರ್ಸ್ ಅಂತ ಹೇಳಿ ಬರ್ತಾವ. ಫಸ್ಟ್ ಇನ್ಲ್ಯಾಂಡ್ ಅಥವಾ ಏನಂದ್ರ ಒಳನಾಡು ತರಿಭೂಮಿ ಅಥವಾ ವೆಟ್ಲ್ಯಾಂಡ್. ಒಳನಾಡು ತರಿಭೂಮಿ ಪ್ರದೇಶ ಅಂತೇಳಿ ಒಂದು ತಗೋಬೇಕು. ಎರಡನೆಯದ್ದು ಏನಂದ್ರೆ ಕರಾವಳಿ ಕೋಸ್ಟಲ್ ತರಿಭೂಮಿ, ಕರಾವಳಿ ತರಿಭೂಮಿ. ಮೂರನೆಯದು ಇತರೆ ಅಂತೇಳಿ ಇರ್ತದೆ ಸ್ವಲ್ಪ ಪ್ರಮಾಣದಾಗ. ಈ ಕೋಸ್ಟಲ್ ಮತ್ತು ತರಿ ಒಳನಾಡು ಎರಡು ಕಂಪ್ಯಾರಿಸನ್ ಮಾಡಿನೇ IAS ಕೇಳಿದ್ರು, ಇದು ಹೆಚ್ಚಿಗೆ ಅದ, ಇದು ಕಮ್ಮದ. ಹಾಗಾದ್ರೆ ಒಳನಾಡು ಅಪ್ರಾಕ್ಸಿಮೇಟ್ಲಿ ಎಷ್ಟದ ಅಂದ್ರೆ 69% of the total Indian wetland. ಭಾರತದ ಒಟ್ಟು ಏನದಂದ್ರೆ ತರಿ ಭೂಮಿಗಳಲ್ಲಿ ಒಳನಾಡು ತರಿ ಭೂಮಿ ಅಥವಾ ಇನ್ಲ್ಯಾಂಡ್ ವೆಟ್ಲ್ಯಾಂಡ್ ಪ್ರದೇಶ ಎಷ್ಟದ 69% ಇದೇ ಬರ್ತದೆ. ಇನ್ನು ಕರಾವಳಿದೊಳಗೆ ಇದು ಎಷ್ಟು ಪ್ರಮಾಣ ಬರ್ತದೆ ಅಂದ್ರೆ 27% ಬರ್ತದೆ. 60, 20, 80, 90, 96, ಉಳಿದಿದ್ದ 4 ಏನಂದ್ರೆ ಇದು ಇರ್ತದೆ. ಈ ತರ ಏನದು IAS question ಕೇಳಿದ್ರು. ಭಾರತದ ರಾಜ್ಯಗಳಲ್ಲಿ ಗುಜರಾತ್ ಅತಿ ಹೆಚ್ಚು ವಿಸ್ತಾರವಾದ ತರಿ ಭೂಮಿ ಹೊಂದಿದೆ. ಹೌದು, ಹೇಳಿಕೆ ಕರೆಕ್ಟ್ ಅದ. ಎರಡನೇ ಹೇಳಿಕೆ ಹಿಂಗ್ ಕೊಟ್ಟಿದ್ರು, ಭಾರತದಲ್ಲಿ ಕರಾವಳಿಯ ತರಿ ಭೂಮಿಯ ಪ್ರಮಾಣವು ಒಳನಾಡು ತರಿ ಭೂಮಿಯಗಿಂತ ಹೆಚ್ಚಿಗೆ ಇದೆ. ಇದು ಸ್ಟೇಟ್ಮೆಂಟ್ ತಪ್ಪದ. ಅವರು ಎರಡನೇ ಸ್ಟೇಟ್ಮೆಂಟ್ ತಪ್ಪು ಕೊಟ್ಟಿದ್ದರು UPSCಗೆ. ಹಾಗಾಗಿ ಒಳನಾಡು ತರಿ ಭೂಮಿ ಇನ್ಲ್ಯಾಂಡ್ ವೆಟ್ಲ್ಯಾಂಡ್ ಪ್ರದೇಶ 69 ಅದ ರೀ, ಕರಾವಳಿದು 27% ಬರ್ತದ. ಇದು ಹೆಚ್ಚಿಗೆ ಅದ, ಇದು ಕಮ್ಮಿ ಅದ ನಂಗ. ಇದು ನಮಗ ಈ ಕಾನ್ಸೆಪ್ಟ್ಗಳು ಬೇಕು. ಅಂದ್ರ ಭಾರತದಲ್ಲಿ ಇನ್ನು ಕರ್ನಾಟಕದಲ್ಲಿ ಇರುವಂತಹ ತರಿ ಭೂಮಿಗಳ ಸಂಖ್ಯೆ ಎಷ್ಟದ ರೀ ಅಂತ ಕೇಳ್ತಾರ. ಇಂಡಿಯಾದಾಗ 80 ಅದ ಒಂದು, ಮತ್ತದ್ರ ಕರ್ನಾಟಕದಾಗನು ಎಷ್ಟದ ಅನ್ನೋದು ಗೊತ್ತಿರ್ಬೇಕು ಸರ್ ನಮ್ಗೆ. ಕರ್ನಾಟಕದಲ್ಲಿ ಇರುವ ತರಿ ಭೂಮಿಗಳ ಸಂಖ್ಯೆ 4 ಇವೆ. 4 ತರಿ ಭೂಮಿ ಕರ್ನಾಟಕದೊಳಗೆ ಬರ್ತಾವೆ. ವೆಟ್ಲ್ಯಾಂಡ್ ಕರ್ನಾಟಕದಲ್ಲಿ ಟೋಟಲ್ ಎಷ್ಟು ಬರ್ತಾವ ಅಂದ್ರೆ 4. ಆ 4 ಕರೆಕ್ಟಾಗಿ ಗೊತ್ತಿರ್ಬೇಕು ಸರ್. ಫಸ್ಟ್ ಘೋಷಣೆ ಮಾಡಿದ್ದು ಮಂಡ್ಯ ಜಿಲ್ಲೆ ರಂಗನತಿಟ್ಟು ಪಕ್ಷಿಧಾಮ, ಕಾವೇರಿ ನದಿ ನಿರ್ಮಿತ ಶ್ರೀರಂಗಪಟ್ಟಣದಲ್ಲಿ ಅಲ್ಲದ. ಹಾಗಾದರೆ ರಂಗನತಿಟ್ಟು ಇದು ಕರ್ನಾಟಕದ ಮೊದಲ ಘೋಷಿತ ವೆಟ್ಲ್ಯಾಂಡ್. ಯಾವ ನದಿ ನಿರ್ಮಾಣ ಮಾಡ್ಯದಂದ್ರೆ ಕಾವೇರಿ ನದಿ. ಹಾಗಾದರೆ ಎಲ್ಲದ ಅಂತ ಕೇಳಿದ್ರೆ ಮಂಡ್ಯ ಜಿಲ್ಲಾದೊಳಗದ. ಇದು ಬಹಳಷ್ಟು ಕರೆಕ್ಟಾಗಿ ಗೊತ್ತಿರಬೇಕು. ಇನ್ನ ಎರಡನೆಯದು ಅಂಕ ಸಮುದ್ರ ಅಂತ ಹೇಳಿ ಬರ್ತದೆ ನಮ್ಮಲ್ಲಿ ಕರ್ನಾಟಕದೊಳಗೆ. ಅಂಕ ಸಮುದ್ರ ಇಲ್ಲೇ ಅದ ರೀ, ವಿಜಯನಗರ ಜಿಲ್ಲಾ, ವಿಜಯನಗರ ಜಿಲ್ಲೆ. ಅಘನಾಶಿನಿ ಅಂತ ಹೇಳಿ ಬರ್ತದೆ. ಅಘನಾಶಿನಿ ಇದು ಎಲ್ಲದ ಅಂತ ಕೇಳಿದ್ರೆ ಉತ್ತರ ಕನ್ನಡ ಜಿಲ್ಲಾದ ಬರ್ತದೆ. ಮಾಗಡಿ ಪಕ್ಷಿಧಾಮ ಅಂತ ಹೇಳಿ ಬರ್ತದೆ ಗದಗದೊಳಗರಿ. ಮಾಗಡಿ ಪಕ್ಷಿಧಾಮ ಎಲ್ಲದ ಅಂದ್ರೆ ಗದಗ. ಟೋಟಲ್ ಕರ್ನಾಟಕದಾಗ ಎಷ್ಟು ರಾಮ್ಸಾರ್ ಸೈಟ್ಗಳದಾವ ಅಂದ್ರೆ 4: ರಂಗನತಿಟ್ಟು, ಅಂಕಸಮುದ್ರ, ಅಘನಾಶಿನಿ, ಮಾಗಡಿ ಪಕ್ಷಿಧಾಮ. ಇದು ಇದರದು ಫಸ್ಟ್ ಕಾನ್ಸೆಪ್ಟ್ ಬತ್ತು. ಇನ್ನು ಈ ವೆಟ್ಲ್ಯಾಂಡ್ ಸಂರಕ್ಷಣೆ ಮಾಡ್ಲಿಕ್ಕ ಕೇಂದ್ರ ಸರ್ಕಾರ 2023ರ ಬಜೆಟ್ದೊಳಗ 2 ವಿಶೇಷವಾದ ಯೋಜನೆಗಳು, ಪ್ರಾಜೆಕ್ಟ್ಗಳನ್ನು ಘೋಷಣೆ ಮಾಡ್ಯಾರ. ಇಂಥವುಗಳನ್ನು KS ವಿಶೇಷವಾದ ಪ್ರಶ್ನೆಗಳನ್ನು ರಚನೆ ಮಾಡಿ ಕೇಳ್ತಾರೆ. ಹಾಗಾದರೆ ಭಾರತದಲ್ಲಿ ವೆಟ್ಲ್ಯಾಂಡ್ಗಳ ಸಂರಕ್ಷಣೆಗಾಗಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುವ 2 ಯೋಜನೆಗಳು, ಒಂದು ಅಮೃತ್ ಧರೋಹರ, ಅಮೃತ ಧರೋಹರ ಯೋಜನೆ. ಈ ಯೋಜನೆ 2023 ಬಜೆಟ್ದಲ್ಲಿ ಘೋಷಣೆಯಾಗಿದ್ದು. ಮಿಸ್ ಹಿಟ್ ಎರಡನೆಯದು, ಮಿಸ್ ಹಿಟ್. ಇದನ್ನು ನಾವು ಹಿಂಗೆ ನೆನಪಿರ್ಲಿ ಓದಬಹುದು. ಇದು ಏನಂದ್ರೆ ಇಷ್ಟು ನಮ್ಗೆ ಏನಂದ್ರೆ ಕರೆಕ್ಟ್ಗಾಗಿ ಗೊತ್ತಿರಬೇಕು. ಕೇಂದ್ರ ಸರ್ಕಾರ ಎರಡು ಈ ವೆಟ್ಲ್ಯಾಂಡ್ಗಳ ಸಂರಕ್ಷಣೆ ಮಾಡಕ ಒಂದು ಅಮೃತ ಧರೋಹರ ಯೋಜನೆ, ಎರಡನೇದು ಮಿಸ್ ಹಿಟ್ ಎಲ್. ಇನ್ನ ಮಾಂಟೆಕ್ಸ್ ರಿಕಾರ್ಡ್ ಅಂತ ಹೇಳಿ ಒಂದು ವರ್ಡ್ ಯೂಸ್ ಮಾಡ್ತಾರ ರೀ ಇದ್ರೊಳಗ UPSC question ಬಂದಿದ್ದದು. ಈ ಮಾಂಟೆಕ್ಸ್ ರಿಕಾರ್ಡ್ ಅಂದ್ರೆ ಏನು? ಮಾಂಟೆಕ್ಸ್ ರಿಕಾರ್ಡ್ಕ ಇದಕ್ಕ ಏನ್ ಸಂಬಂಧದ ಅಂತ ಕೇಳಿದ್ರ, ಮಾನವನ ಚಟುವಟಿಕೆಯಿಂದ ಈ ಜೌಗು ಪ್ರದೇಶಗಳು ಬದಲಾಗಿವೆ, ಬದಲಾಗುತ್ತಿವೆ, ಬದಲಾಗಬಹುದು. ಜೌಗು ಪ್ರದೇಶಗಳು ಮಾನವನ ಚಟುವಟಿಕೆಯಿಂದ ಬದಲಾಗಿವೆ, ಬದಲಾಗಬಹುದು, ಬದಲಾಗುತ್ತಿವೆ. ಮೂರು ವರ್ಡ್ ತೋತೀವಿ ನಾವು, ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್. ಎಕ್ಸಾಂಪಲ್, ಒಂದು ಕೆರೆ ಇರ್ತದೆ ಸಿಟಿ ಒಳಗೆ, ಅದಕ್ಕಿಷ್ಟು ಮಣ್ಣು ಹಾಕಿ ಅಲ್ಲಿ ಒಂದು ನಾಲ್ಕು ಮಂದಿ ಮನೆ ಕಟ್ಕೊಂಡು ಕೂತ್ಕೊಂಡು, ಆಗ ಆ ಕೆರೆಯಲ್ಲಿ ಇರುವಂಥ ಜಲಚರ ಪ್ರಾಣಿಗಳು ತಮ್ಮ ಆವಾಸ ಕಳ್ಕೊಂಡು ಆ ಜಲಪಕ್ಷಿಗಳಿಗೆ ಆವಾಸ ಇರ್ಲಾರ್ದಂಗ ಈ ಕೆರೆಗಳ ಒತ್ತುವರಿ ಹಿಂಗೆಲ್ಲ ಅಂತಾರಲ್ರಿ ನಗರಗಳಲ್ಲಿ, ಇಂಥವುಗಳು ಅಕ್ಕ. ಹಾಗಾಗಿ ಅದರ ಬಗ್ಗೆ ವಿವರಣೆ ಕೊಡೋದೇ ಇದು ಮಾಂಟೆಕ್ಸ್ ರಿಕಾರ್ಡ್ ಎನ್ನುವುದು ಹೇಳ್ತದೆ. The word Montex record uses in ಅಂತ ಕೇಳ್ತಾರ. ರಾಮ್ಸಾರ್ ಸೈಟ್ ಅಥವಾ ಏನಂದ್ರೆ ರಾಮ್ಸಾರ್ ತರಿ ಭೂಮಿಗಳಲ್ಲಿ ಮಾನವನಿಂದ ಒತ್ತುವರಿ ಆಗಿರಬಹುದಾದ, ಆಗಿರುವ, ಆಗಬಹುದಾದ ಮೂರು ವಿಚಾರಗಳನ್ನ ವಿವರಣೆ ಕೊಡುವುದಕ್ಕ ಏನಂತೇಳಿ ಕರೀತಾರ ರೀ? ಮಾಂಟೆಕ್ಸ್ ರಿಕಾರ್ಡ್ ಅಂತೇಳಿ ಕರೀತಾರ. ಇಷ್ಟು ನಮಗ ಇದರ ಬಗ್ಗೆ ಏನಂದ್ರ ಮಾಹಿತಿ ಇರಬೇಕು. ಇದರದ ಕಲ್ಪನೆ ಏನೇನದ ಅನ್ನೋದು ಇಷ್ಟು ಫಸ್ಟ್ ನಮಗ ಗೊತ್ತಿತ್ತು ಅಂದ್ರ ಒಂದಿಷ್ಟು ವಿವರಣೆಗಳನ್ನು ಕೊಡ್ಬೋದು. ಇದು ವೆಟ್ಲ್ಯಾಂಡ್ ಮೇನ್ ಇದರ ಉದ್ದೇಶ ಏನಂದ್ರ ಈ ಜಲಚರ ಪ್ರಾಣಿಗಳ ರಕ್ಷಣೆ ಮಾಡೋದು. ಬಟ್ ಇಲ್ಲಿ ಇದ್ದುದು ಇದು ಏನದಂದ್ರ ಇದು ಮಣಿಪುರದಲ್ಲಿದೆ ರೀ. ಇದನ್ನು ತರಿ ಭೂಮಿದೊಳಗೆ ಸೇರ್ಪಡೆಯಾಗಿದೆ ಮಣಿಪುರದೊಳಗ. ಇದು ಎಂಥ ಸರೋವರ ಅದ ಅಂದ್ರೆ ಲೋಕ್ಟಾಕ್ ಸರೋವರ ಅದ. ಲೋಕ್ಟಾಕ್ ಸರೋವರ ಏನಿದು ಅಂದ್ರೆ ಸಿಹಿ ನೀರಿನ ಸರೋವರ, ಕುಡಿಯಲು ಯೋಗ್ಯವಾದ ನೀರಿನ ಸರೋವರ. ಲೋಕ್ಟಾಕ್ ಇದು ಒಂದು ಏನು ಅಂತ ಕೇಳ್ತಾರ ಸರೋವರ.
ಭಾರತದ ಈಶಾನ್ಯ ಭಾರತದಲ್ಲಿ ಲಾರ್ಜೆಸ್ಟ್ ಲೇಕ್ ರೀ ಇದು. ಹಾಗಾದ್ರೆ ಮಣಿಪುರದಲ್ಲಿ ಇದು ಗಾಳಿ ಗಾಳಿ ಹಿಂಗ್ ಕಾಣಿಸ್ತಾವಲ್ರಿ, ಅಷ್ಟಷ್ಟೇ ಹುಲ್ಲಿನ ಭಾಗಗಳು ಹಿಂಗಿರೋದ್ರಿಂದ ಇದರದ ವಿಶೇಷತೆ ಏನದ ಅಂತ ಕೇಳ್ತಾರ. ಇದ್ರೊಳಗ ಕೈಬುಲ್ ಲಾಮ್ಜೋ ಎನ್ನುವ ತೇಲುವ ಉದ್ಯಾನವನ ಇದೆ. ಕೈಬುಲ್ ಲಾಮ್ಜೋ ತೇಲುವ ಉದ್ಯಾನವನವಿದೆ, ನ್ಯಾಷನಲ್ ಪಾರ್ಕ್. ಅದರೊಳಗ ಈ ಪ್ರಾಣಿ ಕಂಡು ಬರ್ತದ ಬಹಳ ವಿಶೇಷವಾಗಿ. ಇದರ ಹೆಸರು ಏನು ಅಂದ್ರ ಸಂಗೈ ಎನ್ನುವ ವಿಶೇಷವಾದ ಪ್ರಾಣಿ ಇಲ್ಲೇ ಕಂಡು ಬರ್ತದೆ. ಮಣಿಪುರದ ಲೋಕ್ಟಾಕ್ ಸರೋವರ ಕೈಬುಲ್ ಲಾಮ್ಜೋ ಎನ್ನುವುದರಲ್ಲಿ ಕಂಡು ಬರುತ್ತದೆ. ಇಷ್ಟು ಇವು ಯಾವ್ಯಾವ ರಾಜ್ಯದಾಗ ಎಲ್ಲೆಲ್ಲಿ ಏನೇನದಾವ ಅಂದಂಗ, ಅತಿ ಹೆಚ್ಚು ಎಲ್ಲದಾವ ಅಂದ್ರೆ ತಮಿಳುನಾಡು ಅದಾವ. ಮೊದಲನೆಯ ರಾಮ್ಸಾರ್ ಸೈಟ್ ಯಾವ್ದಂದ್ರೆ ಚಿಲ್ಕಾದ, ಲಾರ್ಜೆಸ್ಟ್ ಅಂದ್ರೆ ಸುಂದರ್ಬನ್ಸ್ ಅದ, ಕರ್ನಾಟಕದಾಗ 4 ಅದಾವ, ಹೈಯೆಸ್ಟ್ ತಮಿಳುನಾಡ್ದಾಗ ಅದಾವ. ಎಲ್ ಈಗ ತಮ್ಗ ಕಾಮೆಂಟ್ಸ್ ಬಾಕ್ಸ್ನಾಗ ಒಂದು ಕ್ವಶನ್ ಆನ್ಸರ್ ಕಳಿಸ್ರಿ. ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ರಾಮ್ಸಾರ್ ಸೈಟ್ಗಳನ್ನು ಹೊಂದಿರುವ ದೇಶ ಯಾವುದು? ಏಷ್ಯನ್ ಕಾಂಟಿನೆಂಟ್, ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ರಾಮ್ಸಾರ್ ನೆಲೆಗಳನ್ನು ಹೊಂದಿರುವ ದೇಶ ಯಾವುದು? ಇದು ವರ್ಲ್ಡ್. ಹಾಗಾದ್ರೆ ವರ್ಲ್ಡ್ದೊಳಗ ಲಾರ್ಜೆಸ್ಟ್ ರಾಮ್ಸಾರ್ ಸೈಟ್ ಯಾವ್ದು ಹೊಂದ್ಯದ ಅನ್ನೋದಕ್ಕೆ ಬೇಕು. ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದಾದಂತ ರಾಮ್ಸಾರ್ ಸೈಟ್ ಹೊಂದಿರುವುದು ಎಲ್ಲದ ಅಂತ ಕೇಳ್ತಾರ. ಇದು ದಕ್ಷಿಣ ಅಮೇರಿಕಾ ಖಂಡದಲ್ಲಿ ಬರ್ತದ್ರಿ. ದಕ್ಷಿಣ ಅಮೇರಿಕಾ ಖಂಡದಲ್ಲಿ ಎಲ್ಲದ ಅಂತ ಕೇಳ್ತಾರ. ಫಸ್ಟ್ ದಕ್ಷಿಣ ಅಮೇರಿಕನ್ ಕಾಂಟಿನೆಂಟ್, ಬ್ರೆಜಿಲ್ ದೇಶ ಮತ್ತ ಬೋಲ್ವಿಯಾ ದೇಶ, ಏನ ಒಂದು ಏನಂದ್ರ ಪರಗ್ವೆ ದೇಶ. ಈ ಮೂರು ದೇಶಗಳ ನಡಬರಕ ಅದ. ಇದಕ್ಕ ಏನಂದ್ರ ಈ ಮೂರು ದೇಶಗಳ ಮಧ್ಯದಲ್ಲಿ ಇರುವಂತೊಂದು ಪಂಟಾಲ ಅಂತ ಹೇಳಿ ಬರ್ತದೆ. ಇದು world largest Ramsar site, world largest Ramsar site ಅಂತ ಹೇಳಿ ಹೇಳ್ಬೇಕು ನಾವು. ಪ್ರಪಂಚದ ಅತಿ ದೊಡ್ಡದಾದ ರಾಮ್ಸಾರ್ ನೆಲೆಯಾಗಿದೆ. ಇದು ಕಾನ್ಸೆಪ್ಟ್ ನಾವು ಕೊಡಬೇಕು. ಇಷ್ಟದ ನೋಡಿ. ಇದರ ಬಗ್ಗೆ ತಮಗ ಈ ವಿವರಣೆಗಳು ಗೊತ್ತಿದ್ರೆ ಸಾಕು. ಲಾಸ್ಟ್ ಒಂದು ಕ್ವಶನ್ ಏನು ಕೇಳಿದ್ರು ಅಂದ್ರ, ಈ ರೇನ್ ಫಾರೆಸ್ಟ್, ಮಳೆ ಕಾಡುಗಳು ಅಂತೇಳಿ ಇವು ಏನು ಬರ್ತಾವಲ್ಲ ರೀ, ಎಲ್ಲಿ ಅಂದ್ರೆ ಬ್ರೆಜಿಲ್ ದೇಶದೊಳಗ ಅಮೆಜಾನ್ ಕಾಡುಗಳು, ಅವೆಲ್ಲ ಶ್ವಾಸಕೋಶಗಳು ಅಂತೇಳಿ ಕರಿತೀವಿ ನಾವು ಅವಕ್ಕ ಪರಿಸರ ವ್ಯವಸ್ಥೆದೊಳಗೆ. ಆದ್ರೆ ರಾಮ್ಸಾರ್ ಸೈಟ್ಗಳಿಗೆ ಕಿಡ್ನಿಗಳು ಅಂತೇಳಿ ಕರೀತಾರೆ.
ಯಾಕೆ ಕಿಡ್ನಿ ಅಂತೇಳಿ ಕರೀತಾರಂದ್ರ, ನಮ್ಮ ಶರೀರದ ಕಿಡ್ನಿ ಏನ್ ಕೆಲಸ ಮಾಡ್ತದಂದ್ರ ಈ ಫಿಲ್ಟರ್ ಮಾಡ್ಕೇಸಂದ್ರ ವೇಸ್ಟ್ ಇದ್ದು ಸಪ್ರೇಟ್ ಮಾಡ್ತಿರ್ತದ. ಹಾಗೆ ಏನಂದ್ರೆ ಜೌಗು ಪ್ರದೇಶದಲ್ಲಿ ಈ ಹೆವಿ ಮೆಟಲ್ಸ್ ಇರ್ತಾವ, ಭಾರವಾದ ಲೋಹಗಳು ಇರ್ತಾವ ಏನ್, ಮತ್ತ ಎಕ್ಸೆಸ್ ಪೋಷಕಾಂಶಗಳು ಇರ್ತಾವ. ಎಲ್ಲಿ ಅಂದ್ರೆ ತರಿ ಭೂಮಿ ಜೌಗು ಪ್ರದೇಶದೊಳಗೆ. ಅಂಥವುಗಳನ್ನ ಆ ಸಸ್ಯಗಳು ಹೀರ್ಕೊಂಡು ಅಲ್ಲಿ ಕಡಿಮೆ ಮಾಡ್ತಾವ. ಅಂದ್ರೆ ಇದರ ಅರ್ಥ ಪರಿಸರ ವ್ಯವಸ್ಥೆಯ ಕಿಡ್ನಿ ಎಂದರೆ ಯಾವ ಅಂತ ಕೇಳ್ತಾರೆ, ವೆಟ್ಲ್ಯಾಂಡ್ ಅಂತೇಳಿ ಹೇಳ್ಬೇಕು. ವೆಟ್ಲ್ಯಾಂಡ್ ಅಂದ್ರೆ ತರಿ ಭೂಮಿಗಳು. ಅವು ಏನನ್ನು ಮಾಡುತ್ತವೆ ಅಂದ್ರ ಆ ಜೌಗು ಪ್ರದೇಶದಲ್ಲಿರುವ ಭಾರವಾದ ಲೋಹಗಳನ್ನು ಮತ್ತು ಏನದ ಅತಿಯಾದ ಪೋಷಕಾಂಶಗಳನ್ನು ಎರಡೂ ಹೀರ್ಕೊಂಡು ಅಲ್ಲಿ ಒಂದು ಗುಣಮಟ್ಟ ಕಾಪಾಡ್ತಾವ. ಏನ್ ಇದಕ್ಕಾಗಿ ಏನದ ಕಿಡ್ನಿ ಅಂತೇಳಿ ಕರೀತಾರ. ಎಲ್ಲರಿಗೂ ಧನ್ಯವಾದಗಳು.